ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥವನ್ನ ನೋಡೋಣ. ವಚನ ತುಂಬ ಅದ್ಭುತವಾಗಿದೆ. ಒಬ್ಬ ಮನುಷ್ಯನ ಮನಸ್ಸಿನ ಬಗ್ಗೆ ಈ ವಚನದಲ್ಲಿ ಹೋಲಿಕೆ ಕೊಟ್ಟು ಹೇಳಿದ್ದಾರೆ ಬಸವಣ್ಣನವರು. ಪೂರ್ತಿ ವಿಡಿಯೋ ನೋಡಿದ್ರೆ ಈ ವಚನ ಮತ್ತು ವಚನದ ಅರ್ಥವನ್ನ ತಿಳ್ಕೋಬಹುದು. ಬನ್ನಿ, ವಚನ ಹೀಗಿದೆ. ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಒಂದಲೀಯದೆನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಅಂದ್ರೆ ಈ ವಚನದಲ್ಲಿ ವ್ಯಕ್ತಿಯು ಮನದಲ್ಲಿ ನಿರಂತರವಾಗಿ ಉಂಟಾಗುತ್ತಿರುವ ಒಳಮಿಡಿತಗಳ ಭಾವನೆಗಳ ತೊಳಲಾಟವನ್ನ ಈ ವಚನದಲ್ಲಿ ಹೇಳಲಾಗಿದೆ. ಇದು ಮೇಲ್ನೋಟಕ್ಕೆ ಬಸವಣ್ಣನವರ ಮನದ ತೊಳಲಾಟದಂತೆ ಕಂಡರೂ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಬಗೆಯ ಚಂಚಲತೆ ಇರುತ್ತೆ. ನೋಡಿ, ಈಗ ನನ್ನ ಮತ್ತು ನಿಮ್ಮ ಮನಸ್ಸು ಹೇಗಿದೆ ಅಂತ ಅಂದ್ರೆ, ಕೊಂಬೆಯ ಮೇಲಣ ಮರ್ಕಟದಂತೆ ಲಂಘಿಸುವುದೆನ್ನ ಮನವು ಅಂದ್ರೆ ಒಂದು ಉಪಮೇಯವನ್ನ, ರೂಪಕವನ್ನ, ಶಬ್ದವನ್ನ, ಚಿತ್ರವನ್ನ ನಮ್ಮ ಕಣ್ಮುಂದೆ ಇಡ್ತಾರೆ. ಮರಕ್ಕೆ ನಾನಾ ರೀತಿಯ ಕೊಂಬೆಗಳಿವೆ. ಆ ಕೊಂಬೆಗಳ ಮೇಲೆ ಒಂದು ಕೊಂಬೆಯ ಮೇಲೆ ಕುಳಿತಿರುವ ಮರ್ಕಟ, ಮರ್ಕಟ ಅಂದ್ರೆ ಏನು? ಕೋತಿ, ಮಂಗ. ಕೊಂಬೆಯ ಮೇಲೆ ಕುಳಿತಿರುವಂತಹ ಮರ್ಕಟನಂತೆ ಲಂಘಿಸುವುದು, ಲಂಘಿಸುವುದು ಅಂದ್ರೆ ಹಾರು, ನೆಗಿ ಅಂತ, ಹಾರುತ್ತಿರುವುದು, ನೆಗೆಯುತ್ತಿರುವುದು ಎನ್ನ ಮನ. ನನ್ನ ಮನಸ್ಸು ನೋಡಿ, ಈ ಆಲೋಚನೆ ಮಾಡಬೇಕು. ನಿಮ್ಮ ನನ್ನ ಪ್ರತಿಯೊಬ್ಬ ಮನುಷ್ಯ ಜೀವಿಯ ಮನಸ್ಸು ತುಂಬ ಚಂಚಲವಾದದ್ದು. ಗಳಿಗೆ ಗಳಿಗೆಗೂ ನೂರೆಂಟು ಬಗೆಯ ಭಾವನೆಗಳಿಂದ, ಕಲ್ಪನೆಗಳಿಂದ, ಚಿಂತನೆಗಳಿಂದ ಕೂಡಿರುತ್ತೆ. ಆ ಚಂಚಲವಾದ ಮನಸ್ಸನ್ನ ಬಸವಣ್ಣನವರು ಇಲ್ಲಿ ಕಪಿಯ ಚಲನವಲನಗಳಿಗೆ ಹೋಲಿಸ್ತಾ ಇದ್ದಾರೆ. ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು ಅಂದ್ರೆ ಮರದ ಕೊಂಬೆಯ ಮೇಲೆ ಕುಳಿತಿರುವ ಕೋತಿಯು ಒಂದು ಗಳಿಗೆ ಆದರೂ ಒಂದು ಕಡೆಯಲ್ಲಿ ಇರದೆ ಮರದಲ್ಲಿ ಇರುವ ಹಲವಾರು ಕೊಂಬೆ ರೆಂಬೆಗಳ ಮೇಲೆ ಪದೇ ಪದೇ ನೆಗೆದಾಡುತ್ತಿದ್ದರೂ ತನ್ನ ಮನಸ್ಸು ಹತ್ತಾರು ಸಂಗತಿಗಳ ಕಡೆ ಆಸೆಯಿಂದ ಹಂಬಲಿಸುತ್ತಾ, ಹೆದರಿಕೆಯಿಂದ ತತ್ತರಿಸುತ್ತಾ, ಕೋಪದಿಂದ ಕೆರಳುತ್ತಾ, ಹಿಂಜರಿಕೆಯಿಂದ ನರಳುತ್ತಾ ನೂರಾರು ಬಗೆಯ ಒಳಮಿಡಿತಗಳಿಂದ ತುಂಬಿರುತ್ತೆ. ಕೇವಲ ಒಂದು ನಿಮಿಷ ಅಂದರೆ ಅರವತ್ತು ಸೆಕೆಂಡು ನಾವೆಲ್ಲರೂ ಸುಮ್ಮನೆ ಏನನ್ನು ಆಲೋಚನೆ ಮಾಡದೆ ಇರೋಕೆ ಸಾಧ್ಯವೇ ಇಲ್ಲ. ಒಂದು ನಿಮಿಷ ಮೌನವಾಗಿರೋಣ ಅಂತಂದರೆ ಆ ಒಂದು ನಿಮಿಷದಲ್ಲಿ ಎಷ್ಟು ಬಗೆಯ ಆಲೋಚನೆಗಳು ಯಾವ ರೀತಿ ಬರ್ತವೆ ಅಂತ ನಮಗೆ ಗೊತ್ತಿರಲ್ಲ. ಅಂದರೆ ಮನಸ್ಸು ಅನ್ನುವಂಥದ್ದು ತುಂಬ ಚಂಚಲವಾದದ್ದು. ಇನ್ನು ಎರಡನೆಯ ಸಾಲು ನೋಡೋದಾದರೆ, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಒಂದಲೀಯದೆನ್ನ ಮನವು. ನೋಡಿ ಹೆಂಗಿದೆ ಈ ಮನಸ್ಸು ಅನ್ನುವಂಥದ್ದು. ನಿಂದಲ್ಲಿ ಅಂದರೆ ನಿಂತುಕೊಂಡ ಕಡೆಯಲ್ಲಿ ನಿಂತುಕೊಳ್ಳಲು, ಸ್ಥಿರವಾಗಿ ನಿಂತುಕೊಳ್ಳಲು, ಈಯಲು ಅಂದರೆ ಈ ಅಂದರೆ ನೀಡುವುದು, ಕೊಡುವುದು, ನಿಲಲೀಯದು ಅಂದರೆ ಅವಕಾಶವನ್ನ ಮಾಡಿಕೊಡುತ್ತಿಲ್ಲ ಎನ್ನ ಮನವು. ಹೊಂದಿದಲ್ಲಿ ಹೊಂದು ಅಂದರೆ ಪಡೆಯುವುದು, ನಮ್ಮ ಬಳಿ ಇರುವಂತಹ ಆಸ್ತಿ ಪಾಸ್ತಿ ಸಂಪತ್ತು ಅಥವಾ ನಮಗಿರುವಂತಹ ಅನುಕೂಲಗಳು ಹೊಂದಿದಲ್ಲಿ, ಹೊಂದಲ್ ಅಂದರೆ ನೆಮ್ಮದಿಯಾಗಿ ಇರಲು ಅವಕಾಶವನ್ನ ಕೊಡ್ತಾ ಇಲ್ಲ ಎನ್ನ ಮನವು. ಏನು ಹಾಗಂತ ಅಂದ್ರೆ ಅಂದರೆ ನಿಂದಲ್ಲಿ ನಿಂತುಕೊಳ್ಳುವುದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಅಂದ್ರೆ ಅದರ ಅರ್ಥ ಯಾವುದೇ ವಿಚಾರವನ್ನ ಕುರಿತು ಒಂದು ನಿರ್ಣಯಕ್ಕೆ ಬರಲಾಗದೆ, ಒಂದು ನೆಲೆಯಲ್ಲಿ ಇರಲಾಗದೆ ಎನ್ನ ಮನಸ್ಸು ಇಬ್ಬಗೆಯ ಸೆಳೆತದಲ್ಲಿ ಸುಳಿದಾಡುತ್ತಿರುತ್ತದೆ. ಯಾವುದಾದರೂ ನಮ್ಮ ಜೀವನದಲ್ಲಿ ತೊಡರು ಬಂದಾಗ, ಸಮಸ್ಯೆಗಳು ಬಂದಾಗ ಒಂದೊಂದು ಗಳಿಗೆಗೂ ಒಂದೊಂದು ರೀತಿ ಅದು ಮಾಡಿದರೆ ಸರಿಯೋ, ಇದು ಮಾಡಿದರೆ ಸರಿಯೋ, ಯಾವುದು ನಿರ್ಣಯವನ್ನು ತೆಗೆದುಕೊಳ್ಳಲಾಗದೆ ಮನಸ್ಸಿನ ಒದ್ದಾಟ ಇರುತ್ತೆ. ಅದನ್ನ ಈ ಪದಗಳು ಸೂಚಿಸುತ್ತಿರ್ತವೆ. ಇದೇ ನಿಂದಲ್ಲಿ ನಿಲಲೀಯದು ಅಂದ್ರೆ ಒಂದು ನಿಲವನ್ನ ತೆಗೆದುಕೊಂಡು ಅದಕ್ಕೆ ಅನುಗುಣವಾಗಿ ಜೀವನವನ್ನ ರೂಪಿಸಿಕೊಳ್ಳುವಂತಹ ಅವಕಾಶ ಮಾಡಿಕೊಡ್ತಾ ಇಲ್ಲ. ಹೊಂದಿದಲ್ಲಿ ಒಂದಲ್ ಅಂದ್ರೆ ಈಯದು ನೀವು ನೋಡ್ತಾ ಇರಬೇಕು. ಇವತ್ತಿನ ಎಲ್ಲ ಕಾಲದಲ್ಲೂ ಅಷ್ಟೇ, ಮನುಷ್ಯ ತನಗಿರುವ ಸಂಪತ್ತು, ತನಗಿರುವ ಅನುಕೂಲಗಳಿಂದ ಸಂಪೂರ್ಣ ತೃಪ್ತನಾಗಿ ಬಾಳುವುದಿಲ್ಲ. ಅದು ಬೇಕು ಇದು ಬೇಕು ಅನ್ನುವಂತಹ ಆಸೆಗಳು ಇದ್ದೇ ಇರುತ್ತವೆ. ಅದು ಸಾಕಾಗಲ್ಲ, ಇದು ಸಾಕಾಗಲ್ಲ ಅನ್ನುವಂತಹ ತೊಯ್ದಾಟ, ಅಯ್ಯೋ ಅವ್ರಿಗೆ ಅದು ಇದೆ, ಇವ್ರು ಇವ್ರಿಗಿದಿದೆ ಅನ್ನುವಂತಹ ಭಾವನೆಗಳು ಕೂಡ ಇರ್ತವೆ. ಹಾಗಾದರೆ ಒಂದಿದಲ್ಲಿ ಒಂದಲ್ಲಿ ಈ ಅದು ಅವಕಾಶ ಮಾಡಿಕೊಡುತ್ತಿಲ್ಲ. ಎನ್ನ ಮನಸ್ಸು ಬಾಳುತ್ತಿರುವ ಒಂದು ಬೆಲೆಯಲ್ಲಿ ನೆಮ್ಮದಿಯಿಂದ ಇರಲು ನನ್ನ ಮನಸ್ಸು ಅವಕಾಶವನ್ನ ನೀಡ್ತಿಲ್ಲ. ಬದುಕಿನ ಆಗು ಹೋಗುಗಳಲ್ಲಿ ಒಂದಲ್ಲ ಒಂದು ಬಗೆಯ ಓರೆ ಕೋರೆಗಳನ್ನು ಕಾಣುತ್ತಾ ಅದಿಲ್ಲ ಇದಿಲ್ಲ, ಅದು ಬೇಕು ಇದು ಬೇಕು ಅನ್ನುತ್ತಾ ಸದಾಕಾಲ ಒತ್ತಡ, ಆತಂಕ, ತಲ್ಲಣ, ಕೋಪ, ತಾಪ, ಅದು ನಮಗೆ ಸಿಗದೇ ಇದ್ದಾಗ ಅದಕ್ಕಾಗಿ ನಾವು ಪರಿತಪಿಸುತ್ತಾ ಆಕ್ರೋಶಗೊಳ್ಳುತ್ತಾ ಇದ್ದೀವಿ. ಕೋಪ ತಾಪಗಳಿಂದ ಮನಸ್ಸು ತತ್ತರಿಸುತ್ತಿದೆ ನೋಡಿ. ಅದಕ್ಕೆ ಮನುಷ್ಯ ಬದುಕು ಅಷ್ಟೇ, ಎಲ್ಲದರಲ್ಲೂ ಅಷ್ಟೇ, ತನಗಿರುವುದರಲ್ಲಿ ಜೀವನವನ್ನ ಜೀವನವನ್ನ ರೂಪಿಸಿಕೊಂಡು ನೆಮ್ಮದಿಯಿಂದ ಬಾಳುವುದಕ್ಕೆ ಈ ಮನಸ್ಸು ಅವಕಾಶವನ್ನ ಕೊಡ್ತಿಲ್ಲ. ಈ ರೀತಿ ಆ ಕೂಡಲ ಸಂಗಮ ದೇವನನ್ನ ಪ್ರತಿಜ್ಞೆ ಪ್ರಜ್ಞೆಯಾಗಿ ಇಟ್ಟುಕೊಂಡಿದ್ದ ಇಟ್ಟುಕೊಂಡಿರುವಂತಹ ಬಸವಣ್ಣನವರು ಆ ದೇವರಲ್ಲಿ ಮೊರೆ ಇಡ್ತಿದ್ದಾರೆ. ಏನಕ್ಕೋಸ್ಕರ ಮೊರೆ ಇಡ್ತಿದ್ದಾರೆ? ನನಗೇನೇನೂ ಇಲ್ಲಪ್ಪ, ಅದು ಕೊಟ್ಬಿಡು, ಅಧಿಕಾರ ಕೊಟ್ಬಿಡು, ಸಂಪತ್ತು ಕೊಟ್ಬಿಡು, ಆಸ್ತಿ ಕೊಟ್ಬಿಡು, ಅದೆಲ್ಲ ಕೇಳ್ತಾ ಇಲ್ಲ ಬಸವಣ್ಣನವರು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ, ಶರಣ ಅಂದ್ರೇನು ಪಾದ, ಕಮಲ ಅಂದ್ರೇನು ತಾವರೆ, ಒಂದು ಯಾವುದನ್ನಾದರೂ ಕೂಡ ಅತಿಶಯವಾಗಿ ಪೂಜ್ಯ ಭಾವನೆಯಿಂದ ವರ್ಣಿಸುವಾಗ ಇದೇ ಪಾದ ಕಮಲ ಅಂತ ಹೇಳ್ತಾರೆ. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ, ಪಾದ ಕಮಲದಲ್ಲಿ ಅಂದ್ರೆ ನಿಮ್ಮ ಬಳಿಯಲ್ಲಿ ನಿಮ್ಮ ಸಾಕ್ಷಿ ಪ್ರಜ್ಞೆಯಾಗಿ ಇದ್ದುಕೊಂಡು ನಿಮ್ಮನ್ನ ನನ್ನ ಕಣ್ಮುಂದೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಚೈತನ್ಯವನ್ನು ಕೊಡುವಂತಹ ದೇವರನ್ನಾಗಿ ನಾನು ತಿಳಿದುಕೊಂಡಿದ್ದೇನೆ. ನಿಮ್ಮ ಚರಣ ಕಮಲದಲ್ಲಿ ಭ್ರಮರ ಆಗಿರಿಸು. ಭ್ರಮರ ಅಂದ್ರೆ ದುಂಬಿ, ಹೂವಿನಲ್ಲಿ ಇರುವಂತಹ ಮಕರವನ್ ಮಕರವನ್ನ ಮಕರಂದವನ್ನ ಹೀರುವಂತಹ ಭ್ರಮರ ದುಂಬಿಯಾಗಿ, ಹಾಗಾದ್ರೆ ನಿನ್ನದು ಚರಣ ಕಮಲ, ನಿಮ್ಮ ಪಾದ ಕಮಲದಲ್ಲಿ ನಾನೊಂದು ದುಂಬಿಯಾಗಿ, ಒಂದು ಆ ಪಾದ ಕಮಲದಲ್ಲಿ ಇರುವಂತಹ ಮಕರಂದವನ್ನ ಹೇಗೆ ದುಂಬಿ ಹೀರುತ್ತೋ ಹಾಗೆ ಕೂಡಲ ಸಂಗಮ ದೇವ, ಒಳ್ಳೆಯ ನಡೆನುಡಿಗಳಿಗೆ ಸಂಕೇತವಾಗಿರುವ ನಿನ್ನ ಬಳಿಯಲ್ಲಿ ನಾನು ಅತ್ಯುತ್ತಮವಾದ ನಡೆನುಡಿಗಳನ್ನು ಕಲಿಯುವುದಕ್ಕೆ ಅತ್ಯುತ್ತಮವಾದ ರೀಲಿ ರೀತಿಯಲ್ಲಿ ಆಲೋಚನೆ ಮಾಡಿಕೊಂಡು ನನ್ನ ಮೈ ಮನಗಳನ್ನು ಸರಿಯಾಗಿ ಇಟ್ಟುಕೊಳ್ಳುವುದಕ್ಕೆ ನೀನು ಪ್ರೇರಣೆಯನ್ನ ಕೊಡು, ನೀಡು. ಗೌತಮ ಬುದ್ಧರು ಹೇಳ್ತಾರೆ ಒಂದ್ ಕಡೆ ಮಾತಲ್ಲಿ, ದೇಹಕ್ಕೆ ನಾವು ನಿತ್ಯವೂ ಕೂಡ ಹೇಗೆ ನಾನಾ ರೀತಿಯಾಗಿರುವಂತಹ ಅಂಗ ಸಾಧನೆಗಳನ್ನು ಮಾಡಿಕೊಂಡು ದೇಹವನ್ನು ಗಟ್ಟಿ ಮುಟ್ಟಾಗಿ ಇಟ್ಟುಕೊಳ್ಬೇಕು, ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅಂತ ವ್ಯಾಯಾಮ ಮಾಡ್ತಿದ್ದೇವೋ, ಅದೇ ರೀತಿಯಲ್ಲಿ ದೇಹಕ್ಕೆ ದೇಹದ ಅಂಗಾಂಗಗಳ ಅಂಗಾಂಗಗಳ ದೃಢತೆಗೆ ಹೇಗೆ ತರಬೇತಿಯನ್ನು ಕೊಡ್ತಿದ್ದೀವಿ, ಅದೇ ರೀತಿ ರೀತಿ ಮನಸ್ಸಿಗೂ ಕೂಡ ತರಬೇತಿಯನ್ನು ನಿತ್ಯವೂ ಕೊಡ್ತಾ ಇರಬೇಕು. ಯಾತಕ್ಕೆ ಮನಸ್ಸಿಗೆ ತರಬೇತಿಯನ್ನು ಕೊಟ್ಟುಕೊಳ್ಳಬೇಕಾಗಿದೆ ಅಂದರೆ, ನಾವು ಕೆಟ್ಟ ಕಾರ್ಯಗಳನ್ನು ಮಾಡಬಾರದು, ನಾವು ಕೆಟ್ಟದ್ದನ್ನು ನುಡಿಯಬಾರದು. ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬಂದು ಅಂತ ಅಂದರೆ ಅದನ್ನು ಹೇಗೆ ಮೊಟಕುಗೊಳಿಸಬೇಕು, ಇದನ್ನೇ ಕಾಯ ವಾಚ ಮನಸ ಅಂತ ಹೇಳ್ತಾರೆ. ಹಾಗಾದರೆ ಶರೀರವನ್ನು, ಮನಸ್ಸನ್ನು, ಮಾತನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ತನ್ನ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಕೂಡಲ ಸಂಗಮ ದೇವ ನೀನೇ ನೀನೇ ಸಾಕ್ಷಿ, ನಿನ್ನ ಪಾದ ಕಮಲದಲ್ಲಿ ನಾನು ಒಳಿತಿನ ಎಲ್ಲ ಅಂಶಗಳಲ್ಲಿ ಬಾಳುತ್ತೇನೆ ಅಂತ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಮೊರೆ ಇಡ್ತಾ ತಮ್ಮ ಬದುಕಿಗೆ ಅಗತ್ಯವಾದಂತಹ ಈ ಮಾ ಮಾನಸಿಕ ಸ್ಥಿರತೆಯನ್ನು ಕೊಡುವಂತ ಕೇಳ್ಕೊಳ್ತಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ವಚನ ಮತ್ತು ಭಾವಾರ್ಥದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.